ಜನವರಿ 31, 2026. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಥರ್ಡ್ ಕ್ವಾಲಿಟಿ ಟೊಮೆಟೊ ನಾಟಿ 50 ರೂಪಾಯಿ 100 ರೂಪಾಯಿ ಇದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 100ರಿಂದ 150 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 150 ರೂಪಾಯಿ 270 ರೂಪಾಯಿ ಟಾಪ್ ಆ್ಯಂಡ್ ಟಾಪ್ ಆಗಿದೆ. ಅಂದರೆ ದಪ್ಪ ಗಟ್ಟಿ ಇರೋದು ಸಾಹು ಮಾಲಲ್ಲಿ ಮಾತ್ರನೇ 270 ರೂಪಾಯಿ ಆಗಿರೋದು. ಮತ್ತು ಸೀಡ್ ಬಂದ್ಬಿಟ್ಟು ಥರ್ಡ್ ಕ್ವಾಲಿಟಿ ಮಾಲ್ 100 ರೂಪಾಯಿ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 100ರಿಂದ 150 ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಮಾಲ್ 150 ರೂಪಾಯಿಂದ 250 ರೂಪಾಯಿ ಟಾಪ್ ಆ್ಯಂಡ್ ಟಾಪ್ 250 ಆಗಿದೆ. ಅಂದರೆ ದಪ್ಪ ಶೈನಿಂಗ್ ಇರೋದೆಲ್ಲ 250 ಆಗಿದೆ. ಪೊಸಿಷನ್ ಸ್ವಲ್ಪ ಇದೇ ಥರ ಮುಂದುವರಿಬೋದು. ಅಂದರೆ ಒಳ್ಳೆ ಮಾಲ್ಗಳು ಮಾತ್ರ, ಮೀಡಿಯಮ್ಗಳೆಲ್ಲ 50 60 ಇರ್ತೈತೆ ನೋಡಿ. ನಿಮ್ಮ ಸಹ ಇಲ್ಲಿ ವರ್ಕೌಟ್ ಆದರೆ ಮಾತ್ರ ತಗೊಂಬಂದು, ಇಲ್ಲ ತರಕ್ಕೆ ಹೋಗ್ಬೇಡ್ರಿ. ಜ್ಯೂಸ್ಗಂತೂ 30 40 ಇದೆ. ಆ 30 40 ತಂದಿದ್ದು ಇಲ್ಲೇನು ಜ್ಯೂಸರ್ಗೆ ಹಾಕಿ ಇದು ವರ್ಕೌಟ್ ಆಗೋದಿಲ್ಲ. ನೋಡ್ಕೊಂಡು ತಗೊಂಬನ್ನಿ. ಲಗೇಜ್ ವರ್ಕೌಟ್ ಆಗಲಿ, ನಿಮಗೂ ಏನೇನೋ ಒಂದಷ್ಟು ಇದಾಗಲಿ. ಸಹಕಾರ ಕೊಟ್ಟರೆ ಒಳ್ಳೆ ಮಾಲ್ಗಿಂದು 10-20 ರೂಪಾಯಿ ರೇಟ್ ಹೋಗೋದ್ರಲ್ಲಿ ಏನು ಸಂದೇಹ ಬೇಡ. ಜ್ಯೂಸ್ ಮಾಲ್ ತರದಿರಿದ್ರೆ ಒಳ್ಳೆ ಮಾಲ್ಗೆ ಒಳ್ಳೆ ಬೆಲೆ ಸಿಗತ್ತಂತ ಹೇಳೋದಕ್ಕೆ ಇಷ್ಟಪಡ್ತಾಯಿದ್ದೀನಿ.